ಶರಣರ ದೃಷ್ಟಿಯಲ್ಲಿ ಹೆಣ್ಣು ಗಂಡು ಎಂಬ ಪದಕ್ಕೆ ಬೇರೆಯದೇ ಆದ ವಿಶಿಷ್ಟವಾದ ವ್ಯಾಖ್ಯಾನವನ್ನು ಮಾಡ್ತಾರೆ. ಮಲೆಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು. ಇವು ಬಹಿರಂಗದ ರೂಪಗಳು. ಇವುಗಳ ಮೂಲಕ ನಾವು ಹೆಣ್ಣು ಗಂಡು ಎಂದು ಬಹಿರ್ಪ್ರಪಂಚದಲ್ಲಿ ಗುರುತಿಸಿಕೊಳ್ತೇವೆ. ಆದರೆ ಯಾವುದೇ ಜಾತಿ, ಯಾವುದೇ ಒಂದು ಲೇಪವಿಲ್ಲದಂತಹ ಆತ್ಮಕ್ಕೆ, ಒಳಗೆ ಸುಳಿಯುವ ಆತ್ಮಕ್ಕೆ ಹೆಣ್ಣು ಗಂಡು ಎಂಬ ಭೇದ ಇಲ್ಲ. ಎಲ್ಲ ಭೇದಗಳನ್ನು ಮೀರಿದಂತಹ ಒಂದು ಸ್ಥಾನ ಆತ್ಮನದು. ಅಂತಹ ಆತ್ಮವನ್ನು ಗುರುತಿಸುವಂತಹ ದೃಷ್ಟಿಕೋನವನ್ನು ನಾವು ಬೆಳೆಸ್ಕೋಬೇಕು. ಹಾಗಾದಾಗ ಮಾತ್ರ ಈ ಎಲ್ಲ ತರತಮ ಭಾವನೆಗಳಿಗೆ ಒಂದು ರೀತಿಯಿಂದ ಅವಕಾಶವಿಲ್ಲದಂತಹ ಮುಕ್ತ ಸಮಾಜವಾಗ್ತದೆ. ಇದಕ್ಕಾಗಿ ಶರಣರು ಬಹಳಷ್ಟು ಪರಿಶ್ರಮ ಪಟ್ಟವರು ಮತ್ತು ಈ ದೃಷ್ಟಿಕೋನವನ್ನು ಇಟ್ಕೊಂಡು ಅವರು ಅನುಭವ ಮಂಟಪದಲ್ಲಿ ಮೂವತ್ತ್ಮೂರು ಜನ ವಚನಕಾರ್ತಿಯರು ಇದ್ದರು ಅನ್ನುವುದನ್ನು ಕೇಳಿದಾಗ ನಮಗೆ ಅಭಿಮಾನ ಅನ್ನಿಸ್ತದೆ. ಆ ಕಾಲದಲ್ಲಿ ಸ್ತ್ರೀಗೆ ಒಂದು ರೀತಿ ಬೇರೆದೇ ಆದ ಸ್ಥಾನವನ್ನು ಕಲ್ಪಿಸಿಕೊಟ್ಟಂತಹ ಪುರುಷ ಸಮಾಜ ಅನುಭವ ಮಂಟಪದಲ್ಲಿ ಮೂವತ್ತ್ಮೂರು ಜನ ವಚನಕಾರ್ತಿಯರಿದ್ದು ಪುರುಷನಿಗೆ ಸಮಸಮನಾಗಿ ತಾವು ಕೂಡ ಯಾವುದರಲ್ಲಿ ಕಡಿಮೆ ಇಲ್ಲ ಅನ್ನುವಂಥ ಭಾವನೆಗಳ ಮೂಲಕ, ತಮ್ಮ ಆಚರಣೆಗಳ ಮೂಲಕ, ತಮ್ಮ ವಿಚಾರಗಳ ಮೂಲಕ ಅವರು ತಮ್ಮನ್ನು ಪ್ರತಿನಿಧಿಸಿದ್ದಾರೆ. ಇಂತಹ ಉದಾಹರಣೆಗಳನ್ನು ನಾವು ಸಾಕಷ್ಟು ನೋಡಬಹುದು. ಇಷ್ಟೇ ಅಲ್ಲ, ಆಗಿನ ಕಾಲದ ಶರಣೆಯರು ಎಷ್ಟು ಮುಂದುವರೆದಿದ್ದರು ಮತ್ತು ಎಷ್ಟು ಅನುಭಾವಿಗಳಾಗಿದ್ದರು ಅಂದರೆ, ತಮ್ಮ ಗಂಡಂದಿರು ಮಾಡಿದ ತಪ್ಪುಗಳನ್ನು ಕೂಡ ಎತ್ತಿ ತೋರಿಸಿ ಅವುಗಳಿಂದ ಹೊರಬರುವಂತೆ ಮಾಡಿದ ಉದಾಹರಣೆಗಳನ್ನು ನಾವು ನೋಡಬಹುದು. ಈ ಎಲ್ಲ ಹಿನ್ನೆಲೆಯನ್ನು ನೋಡಿದಾಗ ಸ್ತ್ರೀ ಪ್ರಪಂಚಕ್ಕೇನೆ ಒಂದು ಮಾದರಿಯನ್ನು ಹಾಗೆ ಮೇರು ಸದೃಶವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಪಡ್ಕೊಂತ ಪಡ್ಕೊಂಡ ಮತ್ತು ಇಲ್ಲಿಯೇ ಶಿವಮೊಗ್ಗ ಜಿಲ್ಲೆಯ ಐತಿಹಾಸಿಕ ಬಳ್ಳಿಗಾವಿಯ ಸಮೀಪದ ಉಡುತಡಿ ಎಂಬಲ್ಲಿ ತಾಯಿ ನಿರ್ಮಲ ಸುಮತಿ ನಿರ್ಮಲರ ಮಗಳಾಗಿ ಜನಿಸಿದಂತಹ ಅಕ್ಕ ಮಹಾದೇವಿ ಒಂದು ಅಪರೂಪದ ಆದರ್ಶ ಉದಾಹರಣೆ. ಅಕ್ಕ ಆ ಕಾಲದಲ್ಲಿ ನಮ್ಮ ಪ್ರಪಂಚದ ಪ್ರಪ್ರಥಮ, ನಮ್ಮ ನಾಡಿನ ಪ್ರಪ್ರಥಮ ಬಂಡಾಯದ ಕವಯಿತ್ರಿ ಅಂತ ಹೇಳಿನೇ ಸಾಹಿತ್ಯ ಪ್ರಪಂಚದಲ್ಲಿ ಗುರುತಿಸಲ್ಪಟ್ಟಿದ್ದಾಳೆ. ಅಟ್ಟ ಮೊದಲ ಕವಿಯಿತ್ರಿ ಅಂತಲೂ ಕೂಡ ಉಲ್ಲೇಖ ಮಾಡ್ತಾ ಇದ್ದಾರೆ. ಇಂತಹ ಒಬ್ಬ ಅಕ್ಕ ಮಹಾದೇವಿ ತಾನು ಬಾಲ್ಯದಿಂದಲೂ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಇಂಥವುಗಳಲ್ಲಿ ನಿಷ್ಠೆಯನ್ನು ಹೊಂದಿದವಳಾಗಿ ಅವುಗಳ ಬಗ್ಗೆ ಶ್ರದ್ಧೆಯನ್ನು ಹೊಂದಿ ಅವುಗಳ ಆಚರಣೆಗಳನ್ನು ಅನುಸರಿಸುತ್ತಾ ಬಂದವಳಾಗಿದ್ದಳು. ಹಾಗಾಗಿ ಗುರುಗಳಿಂದ ದೀಕ್ಷೆ ಪಡೆದ ಮೇಲೆ ತನ್ನದೇ ಆದಂಥ ಒಂದು ದಾರಿಯಲ್ಲಿ ತನ್ನ ಜೀವನವನ್ನು ನಡೆಸುತ್ತಿದ್ದಂಥವಳು. ಅಪ್ರತಿಮ ಚೆಲುವೆಯಾದ ಅಕ್ಕ ಕೌಶಿಕರಾಜನ ಮೋಹಕ್ಕೆ ಒಳಗ ಮೋಹಕ್ಕೆ ಸಿಲುಕಿ ಒಂದು ರೀತಿಯಿಂದ ಮದುವೆಯ ಬಂಧನಕ್ಕೆ ಒತ್ತಾಯಪೂರ್ವಕವಾಗಿ ಒಳಗಾಗಬೇಕಾಗ್ತದೆ. ಕೆಲವು ನಿಬಂಧನೆಗಳಿಗೆ ಒಳಪಟ್ಟು ಮದುವೆಗೆ ಒಪ್ಪಿಕೊಂಡು ನಂತರ ಆ ಮಾತಿಗೆ ಒಂದು ರೀತಿಯಿಂದ ಚ್ಯುತಿ ತಂದಾಗ ಅದೆಲ್ಲವನ್ನು ಧಿಕ್ಕರಿಸಿ ನೋಡಿ, ರಾಜ ಮತ್ತು ರಾಜ್ಯ, ಹೊನ್ನು ಮತ್ತು ಸಾಕಷ್ಟು ಸಂಪತ್ತು ಎಲ್ಲವೂ ಕೂಡ ಇದ್ರೂ ಕೂಡ ಅದೆಲ್ಲವನ್ನು ಧಿಕ್ಕರಿಸಿ ನಾ ಅಲ್ಪೇ ಸುಖಮಸ್ತಿ ಭೂಮಾತ್ ಸುಖಂ, ಭೂಮದಲ್ಲಿ ಸುಖ ಇದೆ, ಅಲ್ಪದರಲ್ಲಿ ಇಲ್ಲ. ಇವತ್ತು ಒಂದು ರೀತಿಯಿಂದ ಕಬ್ಬಿನ ಹೊರಗಣ ಎಲೆಯನ್ನೇ ತಿನ್ನುವಂಥ ಕುರಿಗಳಿಗಿಂತ ಸ ಒಂದು ಕಬ್ಬಿನ ಸವಿಯನ್ನ, ರಸವನ್ನ ಸವಿತಕ್ಕಂಥ ಗಜಾದ ಹಿಂಡು ಅನ್ನೋ ಹಾಗೆ ಇವತ್ತು ಆಕೆ ಅಪಾರವಾದ ಅನುಭವವನ್ನು, ಲೋಕದ ಗಂಡರನ್ನು ಒಯ್ದು ಒಲೆಯೊಳಗಿಕ್ಕು ಅನ್ನುವಂಥ ಸವಾಲನ್ನು ಹಾಕಿ ತಾನು ನನಗೆ ಆ ಚನ್ನಮಲ್ಲಿಕಾರ್ಜುನನೇ ಗುರು ಗಂಡ ಅಂತ ಹೇಳಿ ಅವನನ್ನು ಅರಸುತ್ತಾ ಹೊರಡ್ತಾಳೆ. ನೋಡಿ, ಎಂಥ ಒಂದು ಅಪ್ರತಿಮ ಒಂದು ಧೈರ್ಯ ಮತ್ತೆ ಆಕೆಯ ಒಂದು ಶ್ರದ್ಧೆ, ಇದನ್ನ ಗಮನಿಸಿದಾಗ ಎಂಥವರಿಗೂ ಕೂಡ ಆಶ್ಚರ್ಯವಾಗ್ತದೆ. ಆಕೆಗೆ ಒಬ್ಬಳೇ ಕಲ್ಯಾಣದ ಕಡೆಗೆ ಹೊರಡ್ತಾಳೆ. ನೋಡಿ, ಕಲ್ಯಾಣ ಅನ್ನುವಂತಹದ್ದು ಆಗಿನ ಕಾಲದಲ್ಲಿ ಬಹುಶಃ ಎಲ್ಲ ಜನರಲ್ಲಿಯೂ ಕೂಡ ಮಂತ್ರವಾಯಿತು. ಬಸವಣ್ಣನವರಿಂದ, ಶರಣರಿಂದ ಕಲ್ಯಾಣ ಅನ್ನುವಂತಹದ್ದು ಒಂದು ಮಂತ್ರ ಸ್ವರೂಪವಾಯಿತು. ಎಲ್ಲರ ಆಕರ್ಷಣೆಗೆ ಅದು ಕಾರಣವಾಯಿತು. ಎಲ್ಲರೂ ಆ ಕಡೆಗೇನೆ ಗಮನಿಸುವಂತಾಯಿತು. ಆ ಮಾಲಿಕೆಯಲ್ಲಿ ಅಕ್ಕನೂ ಕೂಡ ಕಲ್ಯಾಣದ ಕಡೆಗೆ ಹೊರಡ್ತಾಳೆ. ಹೊರಡಬೇಕಾದ್ರೆ ನೋಡಿ, ಎಲ್ಲರೂ ಬಂದ್ಬಿಟ್ಟು ಕೇಳ್ತಾರೆ, ತಮ್ಮ ಗೆಳತಿಯರು, ತಮ್ಮನ್ನ ಹಿತೈಷಿಗಳೆಲ್ಲ ಬಂದು, ಪೋಷಕರು, ಅಲ್ಲ ನೀನೊಬ್ಳೇ ಹಿಂಗೆ ಏಕಾಂಗಿಯಾಗಿ ಹೋಗ್ತಾ ಇದೀಯಾ ಕಲ್ಯಾಣದ ಕಡೆಗೆ, ಆಗ ನಿನಗೆ ಹಸಿವಾದ್ರೆ ಏನ್ ಮಾಡ್ತೀಯ, ನಿನಗೆ ಬಾಯಾರಿಕೆ ಆದ್ರೆ ಏನ್ ಮಾಡ್ತೀಯ, ರಾತ್ರಿ ನೀನು ಎಲ್ಲಿ ಉಳ್ಕೊಳ್ತೀಯ, ನಿನಗೆ ಯಾರು ಜೊತೆಗಿದ್ದಾರೆ, ನಿನಗೆ ಭಯ ಆಗೋದಿಲ್ವೇ, ಹೀಗೆಲ್ಲ ಪ್ರಶ್ನೆಯನ್ನ ಮಾಡ್ತಾರೆ. ಈ ಎಲ್ಲ ಪ್ರಶ್ನೆಗಳಿಗೆ ಎಂಥ ಧೈರ್ಯದ ಆತ್ಮವಿಶ್ವಾಸದ ಉತ್ತರವನ್ನು ಕೊಡ್ತಾಳೆ. ಹಸಿವಾದಡೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆಹಳ್ಳ ಬಾವಿಗಳುಂಟು, ನೋಡಿ ಹಾ ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ನೀನೆನಗುಂಟು. ನೋಡಿ, ಇಂಥ ದೈವದ ಬಗ್ಗೆ, ದೇವರ ಬಗ್ಗೆ ಇರ್ತಕ್ಕಂಥ ಶ್ರದ್ಧೆಯನ್ನ ಇವತ್ತಿನ ನಾವು ಅನುಕರಿಸಬೇಕಾಗಿದೆ. ನಮಗೆ ಒಂದು ರೀತಿಯಿಂದ ದೇವರನ್ನ, ದೇವರುಗಳನ್ನೇ ನಾವು ನಂಬಿಕೆಗೆ ಒಳಪಡಿಸ್ತೇವೆ, ಒಂಥರದಲ್ಲಿ ಪರೀಕ್ಷೆಗೆ ಒಳಪಡಿಸುವಂತೆ ಮಾಡಿ ನಮ್ಮ ಅಲ್ಪ ತೃಪ್ತಿಗಾಗಿ ನಾವು ಇವತ್ತು ನಮ್ಮ ನಿಯಮಗಳನ್ನ, ನಮ್ಮ ಆಚರಣೆಗಳನ್ನ ಲೋಪ ಮಾಡಿಕೊಳ್ತಾ ಇದ್ದೇವೆ. ಅಕ್ಕ ಹೇಳ್ತಾಳೆ, ಹಸಿವಾದರೆ ಭಿಕ್ಷಾ ಅನ್ನಗಳುಂಟು. ನೋಡಿ, ವೈರಾಗ್ಯದ ತುಟ್ಟ ತುದಿಯ ವಚನ ಮುಂದಕ್ಕೆ ಬರ್ತದೆ. ಹಸಿವಾದ್ರೆ ಭಿಕ್ಷಾನ್ನಗಳುಂಟು ಅಂತ ಹೇಳಿದ್ಲಲ್ಲ, ಇದಕ್ಕೆ ಇನ್ನೊಂದು ವಚನ ಹೀಗೆ ಹೇಳ್ತದೆ, ನನಗೆ ಮನೆ ಮನೆಗೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದಡೆ ನೀಡದಂತೆ ಮಾಡಯ್ಯ, ನೀಡಿದರೆ ಅದು ಕೆಳಕ್ಕೆ ಬೀಳುವಂತೆ ಮಾಡಯ್ಯ, ಕೆಳಕ್ಕೆ ಬಿದ್ದಡೆ ನಾನೆತ್ತಿಕೊಂಬುದಕ್ಕಿಂತ ಮುಂಚೆ ಶುನಿ ಎತ್ತಿಕೊಂಡು ಹೋಗುವಂತೆ ಮಾಡಯ್ಯ. ನೋಡಿ, ಎಂಥ ಒಂದು ವಿಚಿತ್ರವಾದಂತಹ ನಿಲುವು. ಇವತ್ತು ಭಿಕ್ಷಾ ಭಿಕ್ಷುಕರು ಬಂದ್ರೆ ಮುಂದಕ್ಕೆ ಹೋಗು ಅನ್ನೋದೇ ನಮ್ಮೆಲ್ಲರ ಒಂದು ರೆಡಿಮೇಡ್ ಶಬ್ದ. ಮುಂದಕ್ಕೆ ಹೋಗು ಮುಂದಕ್ಕೆ ಹೋಗು ಅಂತ. ಎಲ್ಲಿ ಮುಂದಕ್ಕೆ ಅಂದ್ರೆ ಮುಂದಕ್ಕೆ ಅಂದ್ರೆ ಮುಂದಕ್ಕೆ ಕೊನೆನೇ ಇಲ್ಲ. ಇಂಥ ಒಂದು ಸ್ಥಿತಿನಲ್ಲಿ ನನಗೆ ಭಿಕ್ಷೆನೇ ಹಾಕ್ಬೇಡ್ರಿ ಅಂತ ಮನಸ್ಸು ಕೊಡ್ಲಿ ಅಂತ ಕೇಳ್ತಾಳಲ್ಲ ಅಂದ್ರೆ ಬಹುಶಃ ಇಂಥ ಭಿಕ್ಷುಕರನ್ನ ಬಯಸುವಂತ ಸಮಾಜ ಇವತ್ತಿದೆ. ಆದರೆ ಬಂದಂತ ಹಸಿದವರಿಗೆ ಅನ್ನ ನೀಡಬೇಕು ಅನ್ನೋದು ನಮ್ಮ ಸಂಸ್ಕೃತಿ. ಆದ್ರಿಂದ ಬಂದವರಿಗೆ ಭಿಕ್ಷೆ ನೀಡಬೇಕು. ಆದ್ರೆ ಇಲ್ಲಿ ಅಕ್ಕನ ಸ್ಥಿತಿ ನೋಡಿದ್ರೆ ನನಗೆ ಬೇಡವೇ ಬೇಡ ಅಂತಾಳೆ. ಇನ್ನೂ ಒಂದು ಕಡೆ ಹೇಳ್ತಾಳೆ ಆಕೆ, ಹಸಿವೆ ನೀನು ನಿಲ್ಲು, ತೃಷೆಯೇ ನೀನು ನಿಲ್ಲು, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳೇ ನೀವು ನಿಲ್ಲಿ ನಿಲ್ಲಿ. ಯಾಕೆ ಅಂತಂದ್ರೆ ನೀವ್ಯಾರು ನನಗೆ ಅಡ್ಡ ಬರಬೇಡಿ, ನಾನು ಚನ್ನಮಲ್ಲಿಕಾರ್ಜುನನಿಗೆ ಅವಸರದ ಓಲೆಯನ್ನು ಒಯ್ಯುತ್ತಿರುವೆ. ಎಕ್ಸ್ಪ್ರೆಸ್ ಡೆಲಿವರಿ ಲೆಟರ್ನ ನಾನು ತಗೊಂಡು ಹೊರಟಿದ್ದೇನೆ ಈ ಆಧ್ಯಾತ್ಮಿಕ ಚನ್ನಮಲ್ಲಿಕಾರ್ಜುನ ನಡೆಗೆ, ಅದಕ್ಕೆ ನೀವ್ಯಾರು ಅಡ್ಡಿ ಬರಬೇಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಲೌಕಿಕವಾಗಿ ಆರಂಭದಲ್ಲಿ ನನಗೆ ಭಿಕ್ಷಾನ್ನಗಳುಂಟು ಅಂತ ಹೇಳಿದ್ರೆ ಕೊನೆಯ ಹಂತದಲ್ಲಿ ಭಿಕ್ಷಾನ್ನಗಳು ಕೂಡ ಬೇಡ ಅನ್ನುವಂತಹ ನಿಲುವಿಗೆ ಆಕೆ ನಿಲ್ತಾಳೆ ಅಂತಂದ್ರೆ ವೈರಾಗ್ಯದ ಒಂದು ಆದರ್ಶದ ಪ್ರತೀಕ ಅಕ್ಕ ಮಹಾದೇವಿ ನಾವು ಕಾಣಬಹುದು. ಹಾಗಾಗಿ ಇಂತಹ ಒಂದು ದಾರಿಯನ್ನ ಸವಿಸಿ ಕಲ್ಯಾಣದ ಕಡೆ ಹೋಗ್ತಾಳೆ. ಪ್ರಭುದೇವರು ಅಲ್ಲಿ ಅನುಭವ ಮಂಟಪದಲ್ಲಿ ಪರೀಕ್ಷೆಗೆ ಒಳಪಡಿಸಿದ್ದಂತೂ ಬಹಳ ವಿಶೇಷವಾದಂತಹದ್ದು. ಅಕ್ಕನನ್ನ ಒಪ್ಪಿಕೊಳ್ಳುವುದಿಲ್ಲ, ನಿನಗೆ ಈ ಒಂದು ವಸ್ತ್ರವನ್ನ ಬಿಟ್ಟವಳು ಮತ್ತೆ ಈ ಅಂಗವನ್ನ ಮುಚ್ಚಿಕೊಂಡೇಕೆ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಇದು ನನಗಾಗಿ ಅಲ್ಲ ನಿಮಗಾಗಿ ಅನ್ನುವಂತಹದ್ದು, ನಿಮ್ಮ ಮನ ನೊಂದೀತೆಂದು. ಆ ಅರ್ಥದಲ್ಲಿ ಇವತ್ತು ವಚನ ಅನ್ನುವಂತಹದ್ದು ಅಕ್ಕನ ಒಂದು ನಿಲುವು ಬಹಳ ವಿಶೇಷವಾದಂತಹದ್ದು. ಆಕೆಯ ವೈರಾಗ್ಯ ಅಪ್ರತಿಮವಾದದ್ದು. ಅದಕ್ಕೆ ಚನ್ನಮಲ್ಲಿಕಾರ್ಜುನ ಆತ್ಮಸಂಘಾತಕ್ಕೆ ನನಗುಂಟು ಅನ್ನುವಂತಹ ಧೈರ್ಯ ವಿಶ್ವಾಸದಿಂದ ಕಲ್ಯಾಣವನ್ನು ಕಾಣ್ತಾಳೆ. ಅಲ್ಲಿ ಶರಣರ ಮೆಚ್ಚುಗೆ ಪಾತ್ರಳಾಗ್ತಾಳೆ. ನಿಮ್ಮ ಮಂಡೆಗೆ ಹೂವ ತರನಲ್ಲದೆ ಹುಲ್ಲ ತಾರೇನು ಅಂತ ಹೇಳಿ ಶ್ರೀಶೈಲ ನಿರ್ಗಮಿಸಿ ಚನ್ನಮಲ್ಲಿಕಾರ್ಜುನಲ್ಲಿ ಲೀನವಾಗ್ತಾಳೆ. ಇಂಥ ಅಪರೂಪದ ಉದಾಹರಣೆ ಆ ಶರಣೆ ಅಕ್ಕ ಮಹಾದೇವಿ.